ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಿಂಧಿಹಟ್ಟಿ ಗ್ರಾಮದಲ್ಲಿ ಅಗ್ನಿ ಅವಘಡ. ಸುಮಾರು ರಾತ್ರಿ 11:30 ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಅವಘಡ. ಸುಮಾರು 15 ಲಕ್ಷದಿಂದ 20 ಅಪಾರ ಪ್ರಮಾಣದಲ್ಲಿ ಹಾನಿ. ದವಸ ಧಾನ್ಯ, ಬಟ್ಟೆ ಕೂಡ ಸುಟ್ಟು ಕರಕಲಾಗಿವೆ. ಇಲ್ಲಿವರೆಗೆ ಯಾವುದೇ ಅಧಿಕಾರಿಗಳು, ಸಾರ್ವಜನಿಕರಾದರೂ ಕೂಡ ಬಂದು ಭೇಟಿಯಾಗಿಲ್ಲ. ಭಾರೀ ಪ್ರಮಾಣದ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಕರಕಲಾಗಿವೆ. ಬೆಳ್ಳಿ, ಬಂಗಾರ, ಹಣ ಕೂಡ ಸುಟ್ಟು ಕರಕಲು. ಆಸ್ಪತ್ರೆಗೆ ಕಟ್ಟಲು ಕೂಡ ಇಟ್ಟ ಹಣ ಸುಮಾರು 20,000 ಹಣ ಸುಟ್ಟು ಕರಕಲಾಗಿದೆ. ದಾಖಲಾತಿಗಳು ಕೂಡ ಸುಟ್ಟು ಕರಕಲಾಗಿವೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ, ಹೀಗಾದರೆ ರೈತರ ಗೋಳು ಕೇಳುವವರಾರು? ಮಾಧ್ಯಮದಲ್ಲಿ ಬಿತ್ತರಿಸಿದ್ದನ್ನು ನೋಡಿ ಆದರೂ ಸೂಕ್ತ ಪರಿಹಾರ ನೀಡಬೇಕೆಂಬುದು ನಮ್ಮ ಮಾಧ್ಯಮದ ಧ್ಯೇಯ. Bureau report Gangadhar S Shiragavi, GS5 TV Kannada News, Hidkal dam.
ಇವನ್ನ ಸುಟ್ಟು ಬಂಗಾರ ದೇವ ಇಟ್ಟು ಸುಟ್ಟು.
ಬಂಗಾರ ಇದ್ರಾಗಿತ್ತು.
ಅಲ್ಲ, ಇಲ್ಲಿ ಇದಾವು.
ಅವು ಸುಟ್ಟು ಇದಾವ.
ಟೈಮಿಂಗ್ ಏನ್ರಿ ಎಲ್ಲ ಇರ್ತದೆ, ಬಟ್ 11.
ನಾವು ಹೋದೇವ್ರಿ ಹೊಲ್ದಾಗ್ರಿ.
ಎಲ್ಲ ಸುಟ್ಟು ನಾಶ ಆಗೈತ್ರಿ ಈಗ ರೀ. ಕಾಗದ ಪತ್ರ ಎಲ್ಲ ಸುಟ್ಟವ್ರಿ ಅವ್ರು. ಬಂಗಾರ ಇಲ್ಲ, ಬೆಳ್ಳಿ ಇಲ್ಲ, ಏನೇನೂ ಇಲ್ಲ. ಎಲ್ಲ ಸುಟ್ಟು ಹಾಳಾಗೈತ್ರಿ.
ಊಟ ಮೇಲೆ ಅಡ್ಡ ಅದಾವ ಈಗ ಹೆಂಗ್ರಿ ಅವು?
ನಮ್ ತಂಗಿ ಬಾಳೆ ಎಲ್ಲ ನಾಶ ಆಗೈತ್ರಿ.
ಏನು ಇಲ್ರಿ. ಯಾವ್ದಾರ ಒಂದ್ ಪರಿಹಾರ ಮಾಡ್ರಿ.
ನಮ್ ತಂಗಿ ಬಾಳ ತಂದೆ ತಾಯಿ ರೀ. ಆಕಿ ಜಲಮ ಬಾಳ ಅನ್ಯಾಯ ಆಗೈತ್ರಿ. ನಮ್ ತಂಗಿ ಮನ್ಯಾಗಿಲ್ರಿ, ಆಕಿ ದವಾಖಾನ್ಯಾಗ ಅದಾಳ್ರಿ. ಆಕೆಲ್ಲ ಇದನ್ನ ನೋಡ್ರಿ, ಆಕಿ ಆತ್ಮಹತ್ಯೆನ ಮಾಡ್ಕೋತಾಳ್ರಿ. ಆಕಿ ಜಲಮ ಬಾಳ ಅನ್ಯಾಯ ಆಗೈತ್ರಿ. ದೇವ್ರೇ, ನೀವ ಕಾಪಾಡ್ರಿ ಆಕಿನ ಅಣ್ಣ.
ಕರೆಂಟ್ ವೈರ್
ಮನಿ ಇದಾಗೈತ್ರಿ ನಮ್ದು. 11:30ಗೆ ಆಗೈತ್ರಿ ರಾತ್ರಿ. ಮತ್ತು ಮನ್ಯಾಗಿಂದ ಸಾಮಾನು ಎಲ್ಲ ಸುಟ್ಟೈತ್ರಿ. 5 ತೊಲಿ ಬಂಗಾರ ರೀ, ಮತ್ತು 15 ತೊಲಿ ಬೆಳ್ಳಿ ರೀ, ಮತ್ತೊಂದು 10-15 ಸಾವಿರ ರೂಪಾಯಿ ರೊಕ್ಕ ರೀ, ಮತ್ತು ಕಾಳು ಕಡಿ ಒಂದು ಐದಾರು ಚೀಲ ಇದ್ದವು ರೀ. ಮತ್ತು ಅವು ಹಾಕೋರಕ್ಕೆ ಬಟ್ಟೆ ಇಲ್ರಿ ನಮಗೆ, ಎಲ್ಲ ಸುಟ್ಟೈತ್ರಿ. ಬಾಂಡೆ ಎಲ್ಲ ಸುಟ್ಟೈತ್ರಿ. ಯಾರೂ ನಮ್ಮನ್ನು ಬಂದು ಕೇರ್ ಮಾಡಿಲ್ರಿ ಇಲ್ಲಿ. ಎಲ್ಲಾರ್ಗೂ ತಿಳ್ಸೇವ್ರಿ ನಾವು. ಮತ್ತು ಅದಕ್ಕಾಗಿ ನಮ್ಗೆ ಊಟ ಮಾಡಕ್ಕೆ ಸುಖಾನ ಏನೂ ಇಲ್ರಿ, ನಮ್ಗೆ ಇರಾಕ ಮನಿ ಇಲ್ರಿ.
ಇಲ್ಲಿ ತನಕ ಸರ್ಕಾರಿ ಅಧಿಕಾರಿಗಳು ಯಾರು ಬಂದಿಲ್ಲ?
ತಲಾಟಿ ಒಬ್ಬರ ಬಂದಿರ್ರಿ.
ತಲಾಟಿನ ಬಿಟ್ಟರೆ ಮತ್ತೆ ಯಾರು
ಯಾರು ಬಂದಿಲ್ರಿ ನಮಗೆ. ಮತ್ತು ಏನು ನೀವು ಸಹಾಯ ಮಾಡೋದಿದ್ರೆ ನಾವು ಅದಕ್ಕಾಗಿ ಬೇಡ್ಕೊರತ್ತೇವ್ರಿ ನಿಮ್ಮ ಕಡೆ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ರೀ ಮಾಲಾ ಶ್ರೀಕಾಂತ್ ಮಗದುಮ್.
ಹಲೋ ರೀ, ನಮ್ಮದ ಮನಿ ಬೆಂಕಿ ಹತ್ತಿದಾಗ ರೀ ಲೈಟ್ ಸ್ವಾರ್ ಇದಾಗೈತೆ. ಮತ್ತು ಇಲ್ಲಿ ಕಾಳ ಮತ್ತು ಬಂಗಾರು ಮತ್ತು ಅರಿವಿ ಮತ್ತು ಸಣ್ಣ ಎಲ್ಲ ನಮ್ಮ ಅಡ್ಗೆ ಮಾಡೋ ಸಾಮಾನ, ಕಾಗದಪತ್ರ, ಆಧಾರ್ ಕಾರ್ಡು, ನಮ್ಮ ರೇಷನ್ ಕಾರ್ಡು ಎಲ್ಲ ಸುಟ್ಟು ಇದು ಹೋಗೈತ್ರಿ. ನಮಗೆ ಇನ್ನು ಅಧಿಕಾರಿಗಳು ಯಾರೂ ಬಂದ ಇಲ್ಲಿ ಬಂದು ದಾದ ಮಾಡಿಲ್ರಿ ಅವ್ರ. ಒಟ್ಟ ಏನು ಹೇಳಿರೂ ಬರಾಕ್ ತಯಾರಿಲ್ರಿ ಇಲ್ಲಿ. ಈಗ ತಲಾಟಿ ಸಾಹೇಬ್ರು ಒಬ್ರು ಬಂದು ಹೋಗ್ಯಾರ್ರಿ. ಇದಕ್ಕೆ ಯಾರೂ ಒಬ್ಬರು ಬಂದಿಲ್ಲ. ಮುಂದೆ ನಮ್ಗೆ ಹಾಕೋರಾಕ ಬಟ್ಟೆ ಇಲ್ರಿ, ಊಟ ಮಾಡಕ್ಕೆ ನಮ್ಗೆ ಏನೂ ಇಲ್ರಿ. ಮತ್ತೀಗ ಏನೂ ಮಾಡಕ್ಕೆ ನಮ್ಗೆ ಸಾಧ್ಯ ಇಲ್ರಿ. ನೀವು ಏನು ಮಾಡಿದ್ರೆ ನೋಡ್ರಿ ಅಧಿಕಾರಿಗಳು. ಅಧಿಕಾರಿಗಳು ಬಂದ ಇಲ್ಲಿ ದಾದ ಮಾಡ್ದಿಲ್ಲ ಅಂದ್ರೆ ನಾವು ಏನು ಮಾಡೋದೈತ್ರಿ ಬಡವರ? ಮುಂದೆ ಪರಿಹಾರ ನಮಗೇನು ಕೊಡಬೇಕು? ನಿಮ್ಮನ್ನ ಕೇಳೋದಂದ್ರೆ ಏನ ನಿಮ್ಮ ಮುಖಾಂತರ ಮಾಹಿತಿ ಕೇಳತ್ತೇವ್ರಿ ನಾವ.
ತಮ್ಮ ಹೆಸರೇನ್ರಿ?
ಶ್ರೀಕಾಂತ್ ರಾಮಪ್ಪ ಮಕ್ತುಮ್ರಿ.